ಶುಭೋದಯ ವೀಕ್ಷಕರೇ, ಎಲ್ಲರಿಗೂ ಒಳ್ಳೆಯದಾಗಲಿ. ನೀವು ಅಂದುಕೊಂಡ ಕೆಲಸ ನಿರ್ವಿಘ್ನವಾಗಿ ನೆರವೇರಲಿ. ಅದಕ್ಕೂ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನೋಟಿಫಿಕೇಷನ್ಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕಾನನ್ನು ಟಚ್ ಮಾಡಿ. ಹೌದು ವೀಕ್ಷಕರೇ, ನಿಮ್ಮ ವ್ಯಕ್ತಿ, ನಿಮ್ಮ ಇಷ್ಟಪಟ್ಟಂಥ ವ್ಯಕ್ತಿ ನಿಮ್ಮಿಂದ ದೂರ ಹೋಗಿದ್ರೆ ಅಥವಾ ನಿಮ್ಮಲ್ಲೇ ಇದ್ದು ನಿಮ್ಮ ಬೆನ್ನಿಗೆ ಚೂರಿ ಹಾಕ್ತಿದ್ರೆ, ಅಂದರೆ ನಿಮ್ಮನ್ನು ಇಷ್ಟಪಟ್ಟು ಮತ್ತೊಬ್ಬ ವ್ಯಕ್ತಿಯನ್ನು ಇಷ್ಟಪಡುತ್ತಾ ನಿಮ್ಮ ಜೊತೆ ಆಟವಾಡುತ್ತಿದ್ದರೆ ಅಂತಹ ವ್ಯಕ್ತಿಯನ್ನು ಸಂಪೂರ್ಣವಾಗಿ ನಿಮ್ಮಂತೆ ಮಾಡಿಕೊಳ್ಳಬಹುದು. ಇಂದು ಅಮಾವಾಸ್ಯೆ ಆಗಿರುವುದರಿಂದ ಇಂದೇ ಟ್ರೈ ಮಾಡಿ. ಹಾಗಿದ್ರೆ ತಡ ಯಾಕೆ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನೋಟಿಫಿಕೇಷನ್ಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನನ್ನು ಟಚ್ ಮಾಡಿ. ಬನ್ನಿ ಹಾಗಿದ್ರೆ ಯಾವ ರೀತಿ ಮಾಡಬೇಕು ಮತ್ತು ಇದಕ್ಕೆ ಯಾವೆಲ್ಲ ವಸ್ತುಗಳು ಬೇಕು ತಿಳಿಯೋಣ. ಮೊದಲಿಗೆ ವೀಕ್ಷಕರೇ, ನೀವು ಒಂದು ದಕ್ಷಿಣ ದಿಕ್ಕಿನಲ್ಲಿ ಮುಖ ಮಾಡಿ ಕುಳಿತು ಈ ಒಂದು ತಂತ್ರವನ್ನು ಮಾಡಬೇಕು. ಇದಕ್ಕೆ ಬೇಕಾಗಿರುವಂಥದ್ದು ಒಂದು ಲಿಂಬೆಹಣ್ಣು ಮತ್ತು ನೀವು ಇಷ್ಟಪಟ್ಟಂಥ ವ್ಯಕ್ತಿಯ ಫೋಟೋ ಆಗಿರಬಹುದು ಅಥವಾ ಒಂದು ಚಕ್ರವನ್ನು ಬರೆದುಕೊಳ್ಳಿ. ಆ ಒಂದು ಚಕ್ರದಲ್ಲಿ ನೀವು ಇಷ್ಟಪಟ್ಟ ವ್ಯಕ್ತಿಯ ಹೆಸರನ್ನು ಬರೆದುಕೊಳ್ಳಿ ವೀಕ್ಷಕರೇ. ಬರೆದುಕೊಂಡು ಈ ಒಂದು ಲಿಂಬೆ ಹಣ್ಣನ್ನು ನೀವು ಆ ಚಕ್ರದ ಮಧ್ಯೆ ಇಡಬೇಕಾಗುತ್ತೆ. ಇಡುವಾಗ ಈ ರೀತಿಯಾಗಿ ನೀವು ಮಾಡಬೇಕು. ಅದು ಏನು ಅಂತೀರಾ, ಆ ಚಕ್ರದ ಮಧ್ಯದಲ್ಲಿ ಲಿಂಬೆ ಹಣ್ಣನ್ನು ಇಟ್ಟು ಅದರ ಒಂದು ಒಳಗಡೆ ಲಿಂಬೆ ಹಣ್ಣನ್ನು ಮಧ್ಯಭಾಗಕ್ಕೆ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ಆ ಒಂದು ಲಿಂಬೆ ಹಣ್ಣಿಗೆ ಅರಿಶಿಣ ಕುಂಕುಮವನ್ನು ಹಾಕಿ, ಇದಾದ ನಂತರ ಮೇಲ್ಭಾಗದಲ್ಲಿ ವೀಕ್ಷಕರೇ, ವಿಡಿಯೋನ ಗಮನವಿಟ್ಟು ನೋಡಿ, ಆ ರೀತಿ ಮಾಡಿ. ಮೇಲ್ಭಾಗದಲ್ಲಿ ಆ ವ್ಯಕ್ತಿಯ ಹೆಸರನ್ನು ಬರೆದಿರ್ತಿರಲ್ಲ ವೀಕ್ಷಕರೇ, ಆ ಒಂದು ಜಾಗದಲ್ಲಿ ಲವಂಗವನ್ನು ಚುಚ್ಚಬೇಕು. ಯಾವ ರೀತಿ ಎಂದರೆ ವಿಡಿಯೋದಲ್ಲಿ ಇರುವ ಹಾಗೆ ಮಾಡಬೇಕು. ಈ ಲವಂಗವನ್ನು ಚುಚ್ಚುವಾಗ ನೀವು ಡಿಸ್ಪ್ಲೇ ಮೇಲೆ ಕೊಟ್ಟಿರುವಂತಹ ಒಂದು ಮಂತ್ರನ ನೀವು 60 ಬಾರಿ ಪಠಿಸಬೇಕಾಗುತ್ತೆ. ಇದಾದ ನಂತರ ವೀಕ್ಷಕರೇ, ಆ ಎರಡು ಲಿಂಬೆಹಣ್ಣಿನ ಹೋಳು ಹಾಗೂ ಲವಂಗವನ್ನು ನೀವು ತಗೊಂಡೋಗ್ಬಿಟ್ಟು ವೀಕ್ಷಕರೇ ಗಂಟು ಕಟ್ಟಿ ಅಥವಾ ಹರಿಯುವ ನೀರಿಗೆ ಬಿಡಬೇಕಾಗುತ್ತೆ. ಬಿಡುವಾಗ ವೀಕ್ಷಕರೇ ಗಮನವಿರಲಿ, ಆ ಎರಡು ಲಿಂಬೆಹಣ್ಣಿನ ಹೋಳಿನ ಮೇಲೆ ಕರ್ಪೂರವನ್ನು ಇಟ್ಟು ನದಿಯಲ್ಲಿ ಹರಿಯಲು ಬಿಡಿ. ಹೀಗೆ ಮಾಡುವುದರಿಂದ ನೀವು ಇಷ್ಟಪಟ್ಟ ವ್ಯಕ್ತಿ ನಿಮ್ಮಂತೆ ಆಗುತ್ತಾರೆ ವೀಕ್ಷಕರೇ. ಹಾಗಿದ್ರೆ ಈ ಒಂದು ತಂತ್ರವನ್ನು ಮಾಡಿ ನೋಡಿ. ಧನ್ಯವಾದಗಳು.